ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ.
ಹತ್ತನೇ ಕ್ಲಾಸ್ ಮಕ್ಕಳಿಗೆ for the first time printing press ಹೇಗಿದೆ ಅನ್ನೋದ್ರ ಪರಿಚಯವನ್ನ ಮಾಡ್ಕೊಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಬಸ್ ಕೂಡ ಬಂದಿದೆ. ಸೊ ಇನ್ಯಾಕ್ ತಡ, ಪ್ರಿಂಟಿಂಗ್ ಪ್ರೆಸ್ಗೆ ಹೋಗೋಣ.
ವಿಜಯ ಸಂಕೇಶ್ವರ್ ಸರ್ ಅವರು ನಮ್ಮ ದೇಶದ ಹೆಸರಾಂತ ಉದ್ಯಮಿ. Vijayavani ಪ್ರೆಸ್ನ ಸ್ಟಾರ್ಟ್ ಮಾಡಿದ್ರು. ಇದು ನಮ್ಮ ಕರ್ನಾಟಕದ ನಂಬರ್ ಒನ್ ನ್ಯೂಸ್ ಪೇಪರ್ ಆಗಿದೆ ಎಂದು ತಿಳಿದೆ.
ಶಾಲೆಗೆ ಪ್ರತಿದಿನ ಪೇಪರ್ ಬರುತ್ತೆ. ಬಹುಶಃ ಇವತ್ತು ಅವರಿಗೆ ಅದರ ಶ್ರಮದ ಅರಿವು ಏನು ಅನ್ನೋದು ಗೊತ್ತಾಗಿದೆ.
It was a very pleasant experience. ತುಂಬ ಚೆನ್ನಾಗಿತ್ತು. ಆ ಪ್ರಿಂಟಿಂಗಿಂದ ಹಿಡಿದು ಪ್ರಿಂಟಿಂಗ್ ಲೆವೆಲ್ ತನಕ ವಾಟರ್ ಲೆವೆಲ್ ಅಡ್ಜಸ್ಟ್ ಮಾಡೋದೆಲ್ಲ ತಿಳ್ಕೊಂಡು ಆ ಕಲರ್ ಎಡಿಟಿಂಗ್ ಸಾಫ್ಟ್ವೇರ್ ಸಹ ತುಂಬ ಚೆನ್ನಾಗಿತ್ತು.
ವಿಜಯವಾಣಿಯನ್ನ ವೀಕ್ಷಿಸ್ತಾ ಇರುವಂತಹ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ಸೊ ಪ್ರತಿನಿತ್ಯವೂ ಕೂಡ ನಾವು ನಿಮ್ಗೆ ಒಂದೊಂದು ಸುದ್ದಿಯನ್ನ ವಿಸ್ತರಿಸ್ತಾ ಇರ್ತೀವಿ. ಆದ್ರೆ ಇವತ್ತು ಪ್ರತಿ ಬಾರಿ ನಾವು ಯಾವುದೇ ಶಾಲೆಗೆ, ಸ್ಕೂಲ್ಗೆ ಮಕ್ಕಳಿಗೆ ಹೇಳ್ಕೊಡೋದು ಬೆಳಗ್ಗೆ ಎದ್ದು ದಿನಪತ್ರಿಕೆಯನ್ನ ಓದೋದನ್ನ ನೀವು ಪ್ರತಿನಿತ್ಯವೂ ಕೂಡ ಫಾಲೋ ಮಾಡಬೇಕು, ಕರೆಂಟ್ ಅಫೇರ್ಸ್ ನೋಡ್ಬೇಕು, ಇಶ್ಯೂಸ್ನ ನೋಡ್ಬೇಕು ಅಂತ ಹೇಳಿ. ಆದ್ರೆ ದಿನಪತ್ರಿಕೆ ಪ್ರಿಂಟ್ ಆಗೋದು ಹೇಗೆ? ಸೊ ಈ ಒಂದು ಗೋಲ್ಡನ್ ಆಪರ್ಚುನಿಟಿಯನ್ನ ಮಕ್ಕಳಿಗೋಸ್ಕರ ವಿಜಯವಾಣಿ ವತಿಯಿಂದ, ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ವತಿಯಿಂದ ಕಲ್ಪಿಸ್ಕೊಡ್ಲಾಗ್ತಾ ಇದೆ. ಸೊ ಇದಕ್ಕೆ ಫಸ್ಟ್ ಆಪರ್ಚುನಿಟಿ ಕೊಟ್ಟಿರೋದು ಸಿದ್ಧಗಂಗಾ ಪಬ್ಲಿಕ್ ಸ್ಕೂಲ್ Chandra Layout ನಲ್ಲಿ ಇರುವಂತಹ ಮಕ್ಕಳ ಜೊತೆ ನಾನಿದ್ದೀನಿ. ಸೊ ಮಕ್ಕಳೇ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಿ? ನ್ಯೂಸ್ ಪೇಪರ್ ಪ್ರಿಂಟ್ ಆಗೋದ್ರ ಬಗ್ಗೆ ಗೊತ್ತಿತ್ತಾ ಹೇಗೆ? ಓಕೆ, ಈ ಒಂದು ಆಪರ್ಚುನಿಟಿ ಫಸ್ಟ್ ನಿಮಗ್ ಕೊಡ್ತಾ ಇರೋದು ವಿಜಯವಾಣಿ ವತಿಯಿಂದ. ಸುಮಾರಷ್ಟು ಸ್ಕೂಲ್ಗಳಿದ್ರು ಕೂಡ ನಿಮಗ್ ಸಿಕ್ಕಿರುವಂತ ಆಪರ್ಚುನಿಟಿ ಎಷ್ಟು ಖುಷಿ ಆಗ್ತಾ ಇದೆ? ಯಾಕಂದ್ರೆ ದಿನ ಸ್ಕೂಲ್ ಬಿಟ್ಟು ಮನೆಗೆ ಹೋಗ್ತಾ ಇದ್ರಿ, ಇವತ್ತು ಈ ಒಂದು ಆ, ವಿಜಯವಾಣಿ ಪೇಪರ್ ಹೇಗೆ ಪ್ರಿಂಟ್ ಆಗತ್ತೆ ಅನ್ನೋದನ್ನ ನಿಮಗ್ ತೋರ್ಸ್ಲಿಕ್ಕಿದೀವಿ. ಏನ್ ಅನ್ಸ್ತಾ ಇದೆ? ಓಕೆ, ಸೊ ಇನ್ಯಾಕ್ ತಡ, ಹೋಗೋಣ. ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಯಾವ ರೀತಿ ಪೇಪರ್ ಪ್ರಿಂಟ್ ಆಗತ್ತೆ, ಎಷ್ಟು ಗಂಟೆಗೆ ಸ್ಕ್ರಿಪ್ಟ್ ಕೊಡ್ತಾರೆ, ಎಲ್ಲದರ ಮಾಹಿತಿಯನ್ನ ಇವತ್ತು ನಾವು ಪಡ್ಕೊಳ್ಳೋಣ.
ಈ ವಿಜಯವಾಣಿ ಪತ್ರಿಕೆಯ ಚೇರ್ಮನ್ರಾದ ವಿಜಯ ಸಂಕೇಶ್ವರವರು, ಮ್ಯಾನೇಜಿಂಗ್ ಡೈರೆಕ್ಟರಾದ ಆನಂದ್ ಸಂಕೇಶ್ವರವರು, ಅವರ ಒಂದು ವಿದ್ಯಾರ್ಥಿ ಮಿತ್ರ ಪತ್ರಿಕೆಯು ಭಾಳಷ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ. ಈಗಿನ ಒಂದು ಮಕ್ಕಳಿಗೆ ಯಾವ ರೀತಿ ನಾವು ಈ ಅವರಿಗೆ ಪತ್ರಿಕೆಗಳು ಯಾವ ರೀತಿ ಕಮೆನ್ಸ್ ಆಗಿ ಯಾವ ರೀತಿ ಕೊನೆಗೊಳ್ತವೆ ಅನ್ನೋ ವಿಚಾರನೂ ಕೂಡ ತಿಳಿಸುವ ಒಂದು ವಿನೂತನ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಿಂದಲೇ ಪ್ರಾರಂಭ ಮಾಡಿದ್ದಾರೆ ಅಂತ ತಿಳಿದು ಭಾಳ ಸಂತೋಷ ಆಯಿತು. ಸೊ ಅವರ ಒಂದು ಈ ಚಟುವಟಿಕೆ ಇನ್ನೂ ಹೆಚ್ಚು ಅಭಿವೃದ್ಧಿಯಾಗಿ ಮಕ್ಕಳ ಸರ್ವತೋಮುಖವಾದ ಅಭಿವೃದ್ಧಿಗೆ ಪೂರ್ವ ಸಹಕಾರ ನೀಡಲಿ ಎಂದು ಆಶಿಸುತ್ತೇನೆ.
ವಿಜಯವಾಣಿಯವರು ಮಾಡ್ತಾ ಇರುವಂಥ ಯೂನೀಕ್ ಪ್ರೋಗ್ರಾಮ್ ಇದು. ಅವರು ನಮ್ಮ ಮಕ್ಕಳನ್ನ ಪ್ರೆಸ್ ವಿಸಿಟ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. It's really nice. ಅದು ನಮ್ಮ ಶಾಲೆನ ಫಸ್ಟ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ತುಂಬ ಆಭಾರಿಯಾಗಿರ್ತೀವಿ. ಡಾಕ್ಟರ್ ವಿಜಯ್ ಸಂಕೇಶ್ವರ್ ಸರ್ಗೆ ಮತ್ತು ಡಾಕ್ಟರ್ ಆನಂದ್ ಸಂಕೇಶ್ವರ್ ಸರ್ಗೆ ತುಂಬ ಆಭಾರಿಗಳಾಗಿರ್ತೀವಿ. It's nice program. ನಮ್ಮ ಮಕ್ಕಳೆಲ್ಲ ತುಂಬ ಎಕ್ಸೈಟ್ ಆಗಿದ್ದಾರೆ.
ಮಕ್ಕಳಿಗೆ ದಿನಪತ್ರಿಕೆ ಮುದ್ರಣಾಲಯ ವೀಕ್ಷಿಸುವ ಅವಕಾಶ ಕಲ್ಪಿಸಿಕೊಟ್ಟ ವಿಜಯವಾಣಿ. ಚಂದ್ರ ಲೇಔಟ್ನಲ್ಲಿರುವ ಶ್ರೀ ಸಿದ್ಧಗಂಗಾ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿಗಳು ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿರುವ ವಿಜಯವಾಣಿ ಮುದ್ರಣಾಲಯಕ್ಕೆ ಭೇಟಿ ನೀಡಿದ್ದರು. ಇಲ್ಲಿ ಪ್ರಮುಖವಾಗಿ ದಿನಪತ್ರಿಕೆಯೊಂದು ತಯಾರಾಗುವ ವಿಧಾನದ ಕುರಿತು ಮಕ್ಕಳಿಗೆ ಹಂತ ಹಂತವಾಗಿ ಮಾಹಿತಿ ನೀಡಲಾಯಿತು.
ತಿನ್ಬೇಡಿ, ಬಜ್ಜಿ ಬಜ್ಜಿ ಬೋಂಡ ಅದ್ರಲ್ಲಿ ಹಾಕೊಟ್ರೆ ತಿನ್ಬೇಡಿ. ಅದು ರನ್ನಿಂಗ್ನಲ್ಲಿ ಆ ಕಡೆ ಈ ಕಡೆ ಜರುಗಬಾರ್ದು ಅಂದ್ಬಿಟ್ಟು.
ಪ್ರತಿದಿನ ಬೆಳಗ್ಗೆ ಮನೆ ಬಾಗಿಲಿಗೆ ತಲುಪುವ ದಿನಪತ್ರಿಕೆ ಹಿಂದಿರುವ ಶ್ರಮ, ಕೌಶಲ ಮತ್ತು ಸವಾಲುಗಳ ಕಲ್ಪನೆ ಓದುಗರಲ್ಲಿ ಇರೋದಿಲ್ಲ. ಅದರಲ್ಲೂ ಶಾಲೆಯಲ್ಲಿ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳಿಗೆ ಈ ಬಗ್ಗೆ ಸರಿಯಾದ ಮಾಹಿತಿ ನೀಡಬೇಕೆಂಬ ನಿಟ್ಟಿನಲ್ಲಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ಈ ಹೆಜ್ಜೆ ಇಟ್ಟಿದೆ. ಶಾಲಾ ಆಡಳಿತ ಮಂಡಳಿ ಮಾಡಿಕೊಂಡ ವಿಶೇಷ ಕೋರಿಕೆಯ ಮೇರೆಗೆ ವಿಜಯವಾಣಿ ಮುದ್ರಣಾಲಯಕ್ಕೆ ಭೇಟಿ ನೀಡುವ ಅವಕಾಶವನ್ನ ವಿಜಯವಾಣಿ ಒದಗಿಸಿತ್ತು. ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹತ್ತಕ್ಕೂ ಹೆಚ್ಚು ಶಿಕ್ಷಕರೊಂದಿಗೆ ಮುದ್ರಣಾಲಯಕ್ಕೆ ಭೇಟಿ ನೀಡಿದ್ದರು. ಮುದ್ರಣಾಲಯದಲ್ಲಿ ಸಂಪಾದಕೀಯ ವಿಭಾಗ ಕಳುಹಿಸಿದ ಪುಟವನ್ನ ಪ್ಲೇಟ್ ಮಾಡುವ ತಂತ್ರಜ್ಞಾನ ಮತ್ತು ಪ್ಲೇಟ್ ಮಾಡಿದ ತಂತ್ರಜ್ಞಾನ ಹೇಗೆ ದಿನಪತ್ರಿಕೆಯಾಗಿ ಪರಿವರ್ತನೆಯಾಗುತ್ತದೆ ಎಂದು ಅಲ್ಲಿನ ಸಿಬ್ಬಂದಿ ವರ್ಗ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ವಿವರಿಸಿದ್ರು. ಜೊತೆಗೆ ಮಕ್ಕಳಲ್ಲಿ ಉಂಟಾದ ಪ್ರಶ್ನೆಗಳಿಗೂ ಉತ್ತರಿಸಿದ್ರು. ಸೊ ಆಲ್ರೆಡಿ ನಾವಿವಾಗ ವಿಜಯವಾಣಿ ದಿನಪತ್ರಿಕೆ ಯಾವ ರೀತಿ ಪ್ರಿಂಟ್ ಆಗುತ್ತೆ ಅಂತ ನೋಡೋದಕ್ಕೆ ಬಂದಿದ್ದೀವಿ. ಸಿ ಟಿ ಪಿ ಸೆಕ್ಷನ್ ಅಲ್ಲಿ ಇದೀವಿ, ಅಂದ್ರೆ ಕಂಪ್ಯೂಟರ್ ಟು ಬ್ಲೇಡ್ ಅಂತೇಳಿ. ಮಕ್ಕಳು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಇದ್ರ ಬಗ್ಗೆ ಮಾ ಹೇಳೋದಕ್ಕೆ ನಮ್ಮ ಜೊತೆಗೆ, ಇದರ ಡೀಟೇಲ್ಸ್ ಕೊಡೋದಕ್ಕೆ, ಕಂಪ್ಯೂಟರ್ ಟು ಬ್ಲೇಡ್ ಯಾವ ರೀತಿ ಈ ಒಂದು ವರ್ಕ್ ಆಗುತ್ತೆ, ಈ ಪ್ರಾಸೆಸ್ ಅನ್ನೋದನ್ನ ಹೇಳೋದಕ್ಕೆ ಇಲ್ಲಿನ ಜನರಲ್ ಮ್ಯಾನೇಜರ್ ಆಗಿರುವಂತಹ ಅಲೋಕ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. Hello sir.
ನಮಸ್ಕಾರ, best wishes to you all. Excited ಆಗಿದ್ದೀರಾ? ಪ್ರಿಂಟಿಂಗ್ ಬಗ್ಗೆ ಏನಾದರೂ ಗೊತ್ತಿದೆಯಾ ನಿಮಗೆ? So okay, then it will be one more exciting. This okay this section is called C T P. C T P ಅಂದರೆ it is called computer to plate. So plate ಅಂದರೆ ನಿಮ್ಗೆ ಆ್ಯಕ್ಚುಲಿ ಏನು ಅಂತ ಗೊತ್ತಿರಲ್ಲ, ಅವಾಗ ನೋಡ್ತೀರಾ ನೀವು. ಓಕೆ, ನೀವು ಪ್ಲೇಟ್ ಅಂದರೆ ಬೇರೆ ಏನಾದರೂ ಇಮ್ಯಾಜಿನ್ ಮಾಡ್ಕೊತೀರಾ ಆಮೇಲೆ. ಓಕೆ, ಸೊ ಫಸ್ಟು ಇವಾಗ ಏನಂದರೆ ನಮ್ಮದು ಎಡಿಟೋರಿಯಲ್ ಡಿಪಾರ್ಟ್ಮೆಂಟ್ ಇರುತ್ತೆ, ಅಲ್ಲಿ ಪೇಜಸ್ ಮಾಡ್ತಾರೆ ನಮ್ಮದು, ನಮ್ಮ ವಿಜಯವಾಣಿ ಅಂದ್ಬಿಟ್ಟು ಆ ಥರ ಪೇಜಸ್ ಎಲ್ಲ ಎಡಿಟೋರಿಯಲ್ ಡಿಪಾರ್ಟ್ಮೆಂಟ್ ಅಲ್ಲಿ ರೆಡಿ ಮಾಡಿರ್ತಾರೆ. ಓಕೆ, ಅಲ್ಲಿ ರೆಡಿ ಮಾಡಿದ್ಮೇಲೆ ಆ ಪೇಜಸ್ನ ಇಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ ಪಿ ಡಿ ಎಫ್ ಫಾರ್ಮ್ಯಾಟ್ನಲ್ಲಿ. ಸೊ ಇದು ಏನಂದರೆ ನಿಮಗೆ ಆ್ಯಸ್ ಒಂದು ಫುಲ್ ಪೇಜ್ ಥರ ಕಾಣಿಸುತ್ತೆ, ಬಟ್ ಇದು ಆ್ಯಕ್ಚುಲಿ ಫೋರ್ ಕಲರ್ಸಲ್ಲಿ ಸಪ್ರೇಟ್ ಆಗಿರುತ್ತೆ ಇದು. ಓಕೆ, ಇದು ಕಲರ್ ಪ್ರಿಂಟಿಂಗ್ ನಿಮಗೆ ಆ್ಯಕ್ಚುಲಿ ನಿಮಗೆ ತುಂಬ ಕಲರ್ಸ್ ಕಾಣಿಸೋ ಥರ ಕಾಣಿಸುತ್ತೆ, ಬಟ್ ಆ್ಯಕ್ಚುಲಿ ಪ್ರಿಂಟಿಂಗ್ ಆಗೋದು ಬರೀ ಓನ್ಲಿ ಫೋರ್ ಕಲರ್ಸಲ್ಲಿ. ನೀವು ಕಲರ್ ಪ್ರಿಂಟರ್ಸ್ ನೋಡಿದ್ದೀರಲ್ಲ, ಅದರಲ್ಲಿ ಯಾವ ಕಲರ್ಸ್ ಇರುತ್ತೆ?
ಅಲ್ಲ, it is it is cyan, magenta, yellow and black, C M Y K. ಕೇಳಿರ್ಬೋದಲ್ಲ ಪ್ರಿಂಟರ್ಸಲ್ಲಿ C M Y K. So the same principle is working here. Okay, actually ನಾಲ್ಕೇ ಕಲರ್ನಲ್ಲಿ ಪ್ರಿಂಟ್ ಆಗೋದು, ಬಟ್ ನೀವು ನೋಡಿದ್ರೆ ಜಾಸ್ತಿ ಕಲರ್ಸ್ ಕಾಣಿಸುತ್ತೆ ನಿಮಗೆ. ಅದು ಹೇಗೆ ಅಂದರೆ, ಈ ಕಲರ್ಸ್ ಬೇಸಿಕಲಿ ಟ್ರಾನ್ಸ್ಪರೆಂಟ್ ಕಲರ್ಸ್. ನೀವು ಎಲ್ಲ ಸ್ಕೂಲಲ್ಲಿ ಇವಾಗ ಪೇಂಟಿಂಗ್ ಎಲ್ಲ ಮಾಡಿರ್ಬೋದು. ನಿಮಗೆ ಸಪೋಸಿಂಗ್ ಗ್ರೀನ್ ಇಲ್ಲ ಅಂದರೆ ನೀವೇನು ಮಾಡ್ತೀರಾ? ಯಾವ ಕಲರ್ ಮಾಡ್ತೀರಾ? Blue and yellow. So same ಇಲ್ಲ ಹಂಗೆ ನಮಗೆ ಗ್ರೀನ್ ಬೇಕಂದರೆ ಎರಡು ಕಲರ್ ಓವರ್ಲ್ಯಾಪ್ ಆಗಿಬಿಟ್ಟು ಯೆಲ್ಲೋ ಆ್ಯಂಡ್ ಸಯನ್ ಓವರ್ ಲ್ಯಾಪ್ ಆಗಿಬಿಟ್ಟು ಗ್ರೀನ್ ಆಗುತ್ತೆ. ಅದೇ ಥರ ನಮ್ಗೆ ರೆಡ್ ಬೇಕಂದರೆ ಯೆಲ್ಲೋ ಆ್ಯಂಡ್ ಮೆಜೆಂಟಾ ಮಿಕ್ಸ್ ಆಗಿಬಿಟ್ಟು ರೆಡ್ ಆಗುತ್ತೆ. ಸೊ ಅದರಿಂದ ನಿಮ್ಗೆ ನಾಲ್ಕು colours it look as various colours. And ಇದು ಏನ ಏನಂದರೆ ನಿಮಗೆ ಒಂಥರ ನೀವು ನೋಡಿದ್ರೆ ಕಂಟಿನ್ಯೂಸ್ ಟೋನ್ ಥರ ಕಾಣುತ್ತೆ, but actually it is form by small dots. ನೀವು ಅಬ್ಸರ್ವ್ ಮಾಡಿದ್ದೀರಾ ಪ್ರಿಂಟಿಂಗಲ್ಲಿ ತುಂಬ ಸಣ್ಣ ಸಣ್ಣ ಡಾಟ್ಸ್ ಇರುತ್ತೆ, ಅದರಿಂದ ಫಾರ್ಮ್ ಆಗಿಬಿಟ್ಟು ನಿಮ್ಗೊಂದು ಕಂಟಿನ್ಯೂಸ್ ಟೋನ್ ಥರ ಕಾಣುತ್ತೆ ಅದು. ಇಲ್ಲಾಂದರೆ ನಿಮ್ಗೆ ಕಂಟಿನ್ಯೂಸ್ ಆಗಿದ್ರೆ ನಿಮಗೆ ಅದು ನಮಗೆ ಇಲ್ಲಿ ಪ್ರಿಂಟಿಂಗ್ ಪ್ರೋಸೆಸ್ಸಲ್ಲಿ ಆಗೋದಿಲ್ಲ. It should be broken up into dots. Okay, ಆಮೇಲೆ ಇಲ್ಲಿ ನಮಗೆ ಅಲ್ಲಿ ಪೇಜ್ ಮೇಕಿಂಗ್ ಮಾಡಿದಾಗ ನಮಗೆ as a single single pages ಬರುತ್ತೆ, ಪೇಜ್ ಬರುತ್ತೆ. ಇಲ್ಲಿ ನಾವು ಅದನ್ನು ಪೇರ್ ಮಾಡ್ಕೊತೀವಿ. ಪೇರಿಂಗ್ ಅಂದರೆ ಹೇಗೆ ಅಂದರೆ, ನೀವು ನ್ಯೂಸ್ ಪೇಪರ್ ಓಪನ್ ಮಾಡಿದಾಗ ಪೇಜ್ ನಂಬರ್ ಒನ್ ಫಸ್ಟಲ್ಲಿರುತ್ತೆ, ಲಾಸ್ಟ್ನಲ್ಲಿ ಲಾಸ್ಟ್ ಲಾಸ್ಟ್ ಪೇ ಪೇಜ್ ಇರುತ್ತೆ. It may be fourteen pages or sixteen pages or twenty pages ಏನಾದರೂ. ಹಾಗೆ ನಿಮಗೆ ಪೇಜ್ ನಂಬರ್ ಟೂ ಆದರೆ ನಿಮಗೆ ಲಾಸ್ಟ್ ಬಟ್ ಒನ್ ಅದು nineteen, in case of twenty pages ಆದರೆ ನೈನ್ಟೀನ್ ಇರುತ್ತೆ, ಇನ್ ಕೇಸ್ ಆಫ್ ಸಿಕ್ಸ್ಟೀನ್ ಅಂದರೆ ಫೋರ್ಟೀನ್ ಇರುತ್ತೆ. ಆ ಥರ ಪೇರಿಂಗ್ ಇಲ್ಲಿ ನಾವು ಮಾಡ್ಕೊತೀವಿ. ನಮ್ಗೆ ಅಲ್ಲಿಂದ ಸಿಂಗಲ್ ಸಿಂಗಲ್ ಪೇಜಸ್ ಆಗಿ ಬರುತ್ತೆ.
Sir, can you repeat the uh, meaning of offside?
ಇವಾಗ ಈ ಪ್ಲೇಟ್ ಔಟ್ಪುಟ್ ಬಂತಲ್ಲ, ಈ ಪ್ಲೇಟ್ಸು ಅಲ್ಲೊಂದು ಸಿಲಿಂಡರ್ ಇರುತ್ತೆ, that is called plate cylinder. ಆ ಸಿಲಿಂಡರ್ ಮೇಲೆ ಇದು ರ್ಯಾಪ್ ಆಗುತ್ತೆ. ಆಮೇಲೆ ಇದೇ ಥರ ಇನ್ನೊಂದು ಸಿಲಿಂಡರ್ ಇರುತ್ತೆ, that is called blanket cylinders. ಆ blanket cylinder it is wrap with rubber material. ಅದೇನಾಗುತ್ತೆ ಇಲ್ಲಿ ಇವಾಗ ಇದ್ರ ಇದ್ರ ಮೇಲಿರೋ ಇಂಕು ಅದ್ರ ಮೇಲೆ ಟ್ರಾನ್ಸ್ಫರ್ ಆಗುತ್ತೆ. ಅದು ಅದು ಟ್ರಾನ್ಸ್ಫರ್ ಆದಮೇಲೆ it becomes a mirror image. ತಿರ್ಗಾ ಅದು ನಿಮ್ಮ ಪೇಪರ್ ಮೇಲೆ ಟ್ರಾನ್ಸ್ಫರ್ ಆಗುತ್ತೆ, ಆವಾಗ ಮತ್ತೆ ನಿಮ್ಗೆ ರೀಡಬಲ್ ಇಮೇಜ್ ಆಗುತ್ತೆ. So that is called offset, from readable to non readable and again readable. That is offsetting. So it is called offset printing.
So ಇದು ರಿಯೂಸಬಲ್ಲಾ?
It is it be recycled, not reusable. ಮತ್ತೆ ಅದನ್ನು ರೀಸೈಕಲ್ ಮಾಡ್ತಾರೆ.
ದಿನಪತ್ರಿಕೆಯೊಂದು ಮುದ್ರಣವಾಗುವ ವಿಧಾನ, ತಂತ್ರಜ್ಞಾನ, ಸಿಬ್ಬಂದಿಯ ಶ್ರಮ, ಅತ್ಯಾಧುನಿಕ ಮಿಷನ್ಗಳ ಬಳಕೆ ಇತ್ಯಾದಿ ಅಂಶವನ್ನು ಅತ್ಯಂತ ಕುತೂಹಲದಿಂದ ವೀಕ್ಷಿಸಿ ವಿವರ ಪಡೆದ ವಿದ್ಯಾರ್ಥಿಗಳು ಅಚ್ಚರಿಯೊಂದಿಗೆ ಅವಕಾಶ ದೊರೆತಿದ್ದಕ್ಕೆ ಸಂಭ್ರಮ ಪಟ್ಟರು. ಇನ್ನು ಇಂತಹ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಮಕ್ಕಳು ಹಾಗೂ ಶಾಲಾ ಶಿಕ್ಷಕರು ವಿಜಯವಾಣಿಗೆ ಧನ್ಯವಾದ ತಿಳಿಸಿದ್ರು.
ನನ್ನ ಹೆಸರು ಸ್ಮೃತಿ. ನಾನು ಸಿದ್ಧಗಂಗಾ ಹಿರಿಯ ಪ್ರಾಥಮಿಕ ಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿ. ನಾನು ಇಂದು ಇಲ್ಲಿಗೆ ಬಂದು ನನಗೆ ತುಂಬ ಸಂತೋಷ ಆಯಿತು. ಇಲ್ಲಿ ನಡೆಯುವ ಎಲ್ಲರ ಪರಿಶ್ರಮ ಮತ್ತು ಮೆಷಿನ್ದು ಅಷ್ಟೇ ಅಲ್ಲ, ಒಬ್ಬರೊಬ್ಬರ ಹಿಂದೆ ಇರುವ ಮ್ಯಾನ್ ಪವರ್ ಎಲ್ಲ ನನಗೆ ತಿಳ್ಕೊಳ್ಳೋಕೆ ಇಷ್ಟ ಆಯಿತು. ಮತ್ತು ನಂಗೆ ಗೊತ್ತಿತ್ತು ವಿಜಯ ಸಂಕೇಶ್ವರ್ ಸರ್ ಅವರು ನಮ್ಮ ದೇಶದ ಹೆಸರಾಂತ ಉದ್ಯಮಿ. ಇವರು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಕೇವಲ ಒಂದು ಟ್ರಕ್ಕಿಂದ, ಅಂದರೆ ಗದಗಿನಲ್ಲಿ ಶುರು ಮಾಡಿದ we are L company ಇವಾಗ ಐದು ಸಾವಿರ ಏಳು ನೂರು ಟ್ರಕ್ಗಳಿಗಿಂತ ಹೆಚ್ಚು ಹೊಂದಿದೆ. ಆದರೆ ಅಷ್ಟೇ ಅಲ್ಲ, ಇವರು ಎರಡು ಸಾವಿರದ ಹನ್ನೆರಡರಲ್ಲಿ ವಿಜಯವಾಣಿ ಪ್ರೆಸ್ನ ಸ್ಟಾರ್ಟ್ ಮಾಡಿದ್ರು. ಇದು ನಮ್ಮ ಕರ್ನಾಟಕದ ನಂಬರ್ ಒನ್ ನ್ಯೂಸ್ ಪೇಪರ್ ಆಗಿದೆ ಎಂದು ತಿಳಿದೆ. ಅದ್ರ ಹಿಂದೆ ಹೆಂಗೆ ನಡೆಯುತ್ತೆ ಅಂತ ತಿಳ್ಕೊಳ್ಳೋಕೆ ನಂಗೆ ತುಂಬ ಆಶ್ಚರ್ಯ ಆಯಿತು. ಬಟ್ ನಮ್ಮ ಸ್ಕೂಲವ್ರು ನಮ್ಗೆ ಇಷ್ಟು ಅವಕಾಶ ತೊಗೊಂಡು ನಮ್ಗೆ ಕರ್ಕೊಂಬಂದು ಮಾಡಿಸಿ ನಂಗೆ ತುಂಬ ಖುಷಿ ಆಯಿತು. ಮತ್ತು ಎಲ್ರಿಗೂ thanks ಹೇಳಲು ಇಷ್ಟಪಡ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ಲಲಿತಾ. ನಾನು ಸಿದ್ಧಗಂಗಾ ಪಬ್ಲಿಕ್ ಶಾಲೆ ಚಂದ್ರ ಬಡಾವಣೆಯಿಂದ ಬಂದಿದ್ದೀನಿ. ನಮಗೆ ಇದು ಒಂದು ರೀತಿ ಹೊಸ ಅನುಭವ, ಏಕೆಂದರೆ ಇದುವರೆಗೂ ಈ ರೀತಿ ಎಲ್ಲೂ ಆಗಿರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೀನಿ. ಮಕ್ಕಳಿಗೆ ಹೇಗೆ ಮುದ್ರಿಕೆ ಆಗತ್ತೆ, ವಿಷಯ ಸಂಗ್ರಹಣೆ ಹೇಗಾಗತ್ತೆ, ಮತ್ತು ಈ ಪೇಪರ್ ಹಿಂದೆ ಎಷ್ಟು ಜನರ ಶ್ರಮ ಇದೆ ಅನ್ನೋದು ಇದ್ರ ಮೂಲಕ ಗೊತ್ತಾಗುತ್ತೆ. ಮತ್ತು ಇದರಲ್ಲಿ ನಾನು ಪ್ರತಿದಿನ ಇಷ್ಟಪಡೋವಂಥದ್ದು ಇಲ್ಲಿದೆ ನೋಡಿ, ಟೈಮ್ಸ್ ಟಿಪ್ಸ್ ಬೊಂಬೆ ಹೇಳ್ತೈತೆ. ಅದರಲ್ಲಿ ಒಬ್ಬ ಮನುಷ್ಯ, ಅಂದರೆ ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಯುಗದಲ್ಲಿ ಎಲ್ಲರೂ ಅವರವರೇ ಜೀವನದಲ್ಲಿ ಜಂಜಾಟದಲ್ಲಿದ್ದಾರೆ. ಅಂಥದ್ರಲ್ಲಿ ಈ ರೀತಿಯ ಕಿವಿ ಮಾತುಗಳು ನಮಗೆ ಎಲ್ಲೋ ಒಂದು ಕಡೆ ಜಾಗೃತಿಯನ್ನು ಮೂಡಿಸುತ್ತೆ ನಮ್ಮ ಮನಸ್ಸಿಗೆ. ಹೌದು, ಹೀಗೂ ನಾವು ನಡ್ಕೊಂಡ್ರೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಲ್ವಾ ಅನ್ನೋದು ನಮಗೆ ಮೆಚ್ಚಿನಾದಂಥ ಸಂಚಿಕೆ ಇದು.
ನಮಸ್ಕಾರ, ನಾನು ಸಿದ್ಧಗಂಗಾ ಪಬ್ಲಿಕ್ ಶಾಲೆಯಿಂದ ಇವತ್ತು vijayavani ನ್ಯೂಸ್ ಪತ್ ಪತ್ರಿಕೆ ಹತ್ರ ಬಂದಿದ್ದೇನೆ. ಆ, ವಿಜಯ ಸಂಕೇಶ್ವರ ಸರ್ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ, ವಿಜಯ ಕರ್ನಾಟಕ ನ್ಯೂಸ್ ಪೇಪರಿಂದನೂ ನೋಡ್ಕೊಂಬಂದು ವಿಜಯ ಕರ್ನಾಟಕ ಪೇಪರು ಅಯ್ಯೋ ಯಾರ ಕೈಲೋ ಹೋಗ್ತಾ ಇದೆಯಂತಲ್ಲ ಬೇಜಾರು ಮಾಡಿಕೊಂಡು ಅದಾದ ನಂತರ vijayavani ಬಂದಾಗ ತುಂಬ ಖುಷಿ ಪಟ್ಟವರಲ್ಲಿ ನಾನು ಕೂಡ ಒಬ್ಬಳು. ವಿಜಯವಾಣಿನಲ್ಲಿ ಪ್ರತಿನಿತ್ಯ ಪದಬಂಧದಂತಹ ವಿಶೇಷ ಅಂಕಣಗಳನ್ನು ನಾವು ಇಷ್ಟಪಟ್ಟು ಓದ್ತಾ ಇದ್ವಿ. ಇವತ್ತಿಗೂ ಕೂಡ ಮಕ್ಳಿಗೆ ಬರ್ತಾ ಇರೋವಂಥ ವಿದ್ಯಾರ್ಥಿ ಮಿತ್ರದಲ್ಲೂ ಕೂಡ ಅದು ಬರ್ತಾ ಇರೋದ್ರಿಂದ ನಮ್ಮ ಮಕ್ಳುಗಳಿಗೂ ಕೂಡ ಅದನ್ನು ಮಾಡಿ ಅಂತ ನಾನು ಎನ್ಕರೇಜ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ವಿಜಯ ಸಂಕೇಶ್ವರ ಸರ್ಗೆ ತುಂಬ ಧನ್ಯವಾದಗಳು.
ಇವತ್ತು ನಮ್ಮ ಮಕ್ಕಳನ್ನ ಇಲ್ಲಿ ಹೇಗೆ ಪತ್ರಿಕೆಗಳೆಲ್ಲ ತಯಾರಾಗತ್ತೆ ಅನ್ನೋದನ್ನು ತೋರಿಸೋದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು we are L ತಂಡದವರು. ಮೊದಲಿಗೆ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇಲ್ಲಿ ಬಂದು ನಮ್ಮ ಮಕ್ಕಳು ಪ್ರತಿದಿನ ಪೇಪರ್ನ ಓದ್ತಾರೆ, ಶಾಲೆಗೆ ಪ್ರತಿದಿನ ಪೇಪರ್ ಬರುತ್ತೆ. ಆದರೆ ಆ ಪೇಪರ್ನ ಹಿಂದಿರುವಂತಹ ಶ್ರಮ ಏನು ಅನ್ನೋದು ಇಲ್ಲಿವರೆಗೂ ಅವ್ರಿಗೆ ಗೊತ್ತಿರಲಿಲ್ಲ. ವಿಷಯಗಳನ್ನು ತಿಳ್ಕೊಂಡಿದ್ರೂ ಅದರ ಒಂದು ಏನು ಪ್ರಾಯೋಗಿಕವಾಗಿ ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಬಹುಶಃ ಇವತ್ತು ಅವರಿಗೆ ಅದರ ಶ್ರಮದ ಅರಿವು ಏನು ಅನ್ನೋದು ಗೊತ್ತಾಗಿದೆ, ಶ್ರಮದ ಬೆಲೆ ಏನು ಅನ್ನೋದು ಅದರ ಅರಿವಾಗಿದೆ ಇವತ್ತು.
ಒಂದು ಪೇಪರ್ ಪ್ರಿಂಟ್ ಆಗೋ ಪ್ರೋಸೆಸ್ ನೋಡಿದ್ವಿ ಆ್ಯಂಡ್ ಅದರಲ್ಲಿ ಇನ್ವಾಲ್ವ್ ಆಗಿರೋಂತಹ ಸ್ಟೆಪ್ಸ್ ಎಲ್ಲ ಚೆನ್ನಾಗಿ ತೋರಿಸ್ಕೊಟ್ರು. ಆ್ಯಂಡ್ ಮೇಯ್ನಾಗಿ ಅದು ಹೇಗೆ ಅವರು ಎಲ್ಲ ಯೂಸ್ ಮಾಡಿ ಹೆಂಗೆ ಮಾಡ್ತಾರೆ ಅಂತ ಸ್ಟೆಪ್ ಬೈ ಸ್ಟೆಪ್ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಒಟ್ಟಾರೆಯಾಗಿ ಮುದ್ರಣಾಲಯಕ್ಕೆ ಸಂಬಂಧಪಟ್ಟ ಸಂಶಯಗಳನ್ನ ಪ್ರಶ್ನೆಯ ಮೂಲಕ ಕೇಳಿ ಪರಿಹರಿಸಿಕೊಂಡ ವಿದ್ಯಾರ್ಥಿಗಳು ಪತ್ರಿಕೆಯ ಸುದ್ದಿ ಸಂಪಾದನೆ ಹಾಗೂ ಪುಟ ವಿನ್ಯಾಸದ ಮಾಹಿತಿಯನ್ನ ಸಂಪಾದಕೀಯ ವಿಭಾಗದಿಂದ ತಿಳಿದುಕೊಂಡು ಫುಲ್ ಖುಷಾದ್ರು.